ಈ ಕುಮಾರಸ್ವಾಮಿ ಅವ್ರಿಗೆ ನಿಮ್ಮ ಮೇಲೆ ತುಂಬ ಪ್ರೀತಿ ಪ್ಲಸ್ ಗೌರವ.
ಸಾಧನೆ. ಹ್ಞೂ ಹ್ಞೂ
ಒಂದು ನೀವು ಕುಟುಂಬದ ಡಾಕ್ಟರು, ಜೊತೆಗೆ ಒಂದು ಬಾಂಧವ್ಯ ಸಂಬಂಧ. ಸೊ ಅವ್ರ ಬಗ್ಗೆ ಏನು ಹೇಳ್ತೀರಿ?
ಇಲ್ಲ, ಅದೇನಾಯಿತು, ನಾನು ಯಾಕೆಂದರೆ ಆ ಮನೆಯಲ್ಲಿ ಮೊದಲನೇ ಮದುವೆ ನಮ್ಮದೇನೆ, ಅದಾದಮೇಲೆ ನಮ್ಮ ಬ್ರದರ್ನೆಲ್ಲ ಬಾಲಕೃಷ್ಣ ಗೌಡ್ರದಾಯಿತು.
ಹ್ಞೂ ಹ್ಞೂ ಹ್ಞೂ
ಸೊ ಪ್ರಪ್ರಥಮ ಮದುವೆ ನಮ್ಮದೇನೆ. ಸೊ ಆ ಸಂದರ್ಭದಲ್ಲಿ ನಾನು ಮೈಸೂರು ಮೆಡಿಕಲ್ ಕಾಲೇಜಲ್ಲಿ MD ಮಾಡ್ತಾಯಿದ್ದೆ. ಸೊ ಅವಾಗ ಕುಮಾರಸ್ವಾಮಿಯವ್ರ ಹತ್ರ ಒಂದು ವೆಸ್ಪಾ ಸ್ಕೂಟ್ರ್ ಇತ್ತು.
ಹ್ಞೂ ಹ್ಞೂ
ಸೊ ನಾನು ಬಸ್ಸಲ್ಲಿ ಬರ್ತಾಯಿದ್ದೆ. ಸೊ ಬಸ್ ಸ್ಟ್ಯಾಂಡಿಂದ ಮನೆಗೆ, ವಿಲ್ಸನ್ ಗಾರ್ಡನ್ ಮನೆಗೆ ಅವರೇ ನನ್ನನ್ನು ಕರ್ಕೊಂಡೋಗೋರು.
ಹ್ಞೂ
ಆಮೇಲೆ ನಂತರ ವಾಪಸ್ಸು ಅರ್ಲಿ ಮಾರ್ನಿಂಗ್ ನೆಕ್ಸ್ಟ್ ಡೇ ಹೋಗಬೇಕಾದ್ರೆ ಅವರೇ ಡ್ರಾಪ್ ಮಾಡೋರು. ಅಂದರೆ ಜೊತೆ ಜೊತೆಗೆ ಆಟನೂ ಆಡೋವು, ಪರ್ಟಿಕ್ಯುಲರ್ ಕೇರಮ್ಮು, ಆಮೇಲೆ ಚೌಕಾಬಾರ, ಇದನ್ನೆಲ್ಲ ಅಂದರೆ ಅವಾಗೆಲ್ಲ ಆಡ್ತಾಯಿದ್ವಿ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಕ್ರಿಕೆಟು ಕಾಮೆಂಟ್ರಿ ಇದು ಅಫ್ಕೋರ್ಸು ಬಹಳ ಅವ್ರಿಗೂ ಕ್ರಿಕೆಟು ಇಷ್ಟ ಇತ್ತು.
ಹ್ಞೂ
ಸೊ ಜೊತೆ ಜೊತೆಲ್ಲ ಕ್ರಿಕೆಟ್ ಬಗ್ಗೆ ನಾವು ಡಿಸ್ಕಸ್ ಮಾಡ್ತಾಯಿದ್ವಿ. ಸೊ ನಂತರ ನಾನು DM cardiology ಮಾಡಬೇಕಾದ್ರೆ ಮಣಿಪಾಲ್ಗೆ ಹೋದ್ವಿ.
ಹ್ಞೂ ಹ್ಞೂ
ಆವಾಗ that was between 85 to 88. ತಿಂಗಳಿಗೆ 2 ಸರಿ ಅವರೇ ಡ್ರೈವ್ ಮಾಡ್ಕೊಂಡು ಬಂದುಬಿಡೋರು.
ಹ್ಞೂ ಹ್ಞೂ ಹ್ಞೂ
ಆವಾಗ ಒಂದು ಅಂಬಾಸಿಡರ್ ಕಾರ್ 6087 ಅನಿಸುತ್ತೆ, MEQ number. So ಹೀಗಾಗಿ ಮೊದಲಿಂದನೂ ಈ ರೀತಿ ಅಂದರೆ ನಾವು ಬ್ರದರ್ ಇನ್ ಲಾಸ್ ಥರ ಇರಲ್ಲ, ಫ್ರೆಂಡ್ಸ್ ಥರ, ಸ್ನೇಹಿತರ ಥರ ಇದ್ವಿ, ಈ ಥರ ಇತ್ತು.
ಹಾಂ
ನಂತರ ಪಾಪ ಅವ್ರಿಗೇನೆ ಒಂದು 2 ಸರಿ ಈ ಹೃದಯದ ಕವಾಟದ ಸಮಸ್ಯೆ ಆದಾಗ ಹೆಚ್ಚು ನಾವು ಕಾಳಜಿ ವಹಿಸಿ ಹೆಚ್ಚು ಕೇರ್ ಕೊಟ್ವಿ.
ಹ್ಞೂ.
ಅದು ಕೂಡ ಅವ್ರ ಮನಸ್ಸಲ್ಲಿ ತುಂಬ ಇದೆ.
ಆಮೇಲೆ ನಿಮಗೆ ಅವರು ಸಿನಿಮಾ ಡಿಸ್ಟ್ರಿಬ್ಯೂಟರ್ ಕೂಡ ಆಗಿದ್ದರು. ಸೊ ನಿಮಗೆ ಸಿನಿಮಾ ಅಷ್ಟಕ್ಕಷ್ಟೇ, ಆದರೆ ನಿಮಗೆ ನಿಮ್ಮ ಜೊತೆಗೆ ಏನೋ ಸಿನಿಮಾ ನೋಡಿ ಒಂದಿಷ್ಟು ಹುಚ್ಚಿಡಿಸಿದ್ರಂತ ಕೇಳ್ಪಟ್ಟೆ.
ಅಂದರೆ ನಾನು MBBS ಓದಬೇಕಾದ್ರೆ ತುಂಬ ಸಿನಿಮಾ ನೋಡ್ತಾ ಇದ್ದೆ.
ಹ್ಞೂ ಹ್ಞೂ
ಆದರೆ MD ಓದುವಾಗ ಅಥವಾ DM cardiology ಓದಂಥ ಸಮಯದಲ್ಲಿ ಏನಾಯಿತು ಅಂದರೆ, ಅಷ್ಟೊತ್ತಿಗೆ ಆಲ್ರೆಡಿ ನಮಗೆ ಇದು ಯಾವುದು ಕೆಲಸದ ಜವಾಬ್ದಾರಿ ಒತ್ತಡ ಜಾಸ್ತಿ ಇತ್ತು, ಹಾಗಾಗಿ ಇದಿಲ್ಲ.
ಹ್ಞೂ
ನಂತರ ಅವರು ಕೆಲವೆಲ್ಲ ಈ ಇದು ಪ್ರಮೋ ಮೂವೀಸ್ ಇರುತ್ತಲ್ಲ, ಪ್ರೊಮೋ ಅದು ತೋರಿಸೋರು.
ಹ್ಞೂ ಹ್ಞೂ ಪ್ರೊಮೋಸ್. ಹ್ಞೂ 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 ಹ್ಞೂ
ಸೊ ಅದಕ್ಕೂ ಅದೆಲ್ಲ ನೋಡ್ತಾಯಿದ್ವಿ. ಸೊ ಅಂದರೆ ಏನಕ್ಕೆ ಅಂದರೆ ನಾನು MBBS ಓದೋಕೆ ತುಂಬ ಸಿನಿಮಾ ನೋಡ್ತಾಯಿದ್ದೆ.
ಹ್ಞೂ
ಯಾವಾಗಲೂ ಅಷ್ಟೇ ಕನ್ನಡ ಮೂವಿನ ನಾವು ಮೊದಲನೇ ದಿವಸಲೇ ನೋಡಬೇಕಿತ್ತು, ಕನ್ನಡ ಮೂವೀಸು.
ಓಹ್.
ನಂತರ MD ಮತ್ತು DM cardiology ಓದುವಂಥ ಸಂದರ್ಭದಲ್ಲಿ ಏನಾಯಿತು ಅಂದರೆ ಕೆಲಸದ ಒತ್ತಡದಿಂದ ನೋಡೋಕ್ಕಾಗಲೇ ಇಲ್ಲ. ಸೊ ಅಂಥ ಸಂದರ್ಭದಲ್ಲಿ ಅದೇ ಇವರೆಲ್ಲ ಹೇಳೋರು, ನೀವು ತುಂಬ ಹುಚ್ಚಿತ್ತು ಹಿಂದೆ, ಇವಾಗ ನೀವು ನೋಡ್ತಾ ಇಲ್ಲ, ಬನ್ನಿ ನೋಡೋಕ್ಕೆ ಹೋಗೋಣ ಅಂತ ಜೊತೆಲೇ ಹೋಗೋವು. ನಾವು ಕಾವೇರಿ ಥಿಯೇಟ್ರಿಗಾಗ್ಬೋದು, ಇಲ್ಲಿ ಸಂಜಯ್ ಥಿಯೇಟ್ರ್ ಅಂತ ಇತ್ತು. ಸೊ ಅಂದರೆ ಕುಮಾರಸ್ವಾಮಿಯವರು ಯಾವಾಗಲೂ ಎಲ್ಲ ಫ್ಯಾಮಿಲಿ ಮೆಂಬರ್ಸ್ ಜೊತೆ ಕರ್ಕೊಂಡು ಹೋಗೋರು.
ಹ್ಞೂ ಹಾಂ.
ಎಲ್ಲರೂ ಸಿನಿಮಾಗಾಗ್ಬೋದು ಅಥವಾ ಬೇರೆ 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 ಸ್ಥಳಗಳಿಗೆ.
ಈ ನೀವು ದೇವೇಗೌಡರ ಕುಟುಂಬದ ಸದಸ್ಯರಾಗಿರೋ ಕಾರಣಕ್ಕೆ ಸೊ ಒಂದು ರಾಜಕೀಯವಾಗಿ ಒಂದು ದೊಡ್ಡ ಕುಟುಂಬ. ಸೊ ದೇವೇಗೌಡರು ಪ್ರಧಾನಿ ಆಗ್ತಾರೆ, ಕುಮಾರಸ್ವಾಮಿ ಅವರು 2 ಸರಿ ಮುಖ್ಯಮಂತ್ರಿ ಎಲ್ಲ ಆಗ್ತಾರೆ, ಜೊತೆಗೆ ರೇವಣ್ಣ ರಾಜಕೀಯದಲ್ಲಿದ್ದಾರೆ. ಸೊ ಇದರಲ್ಲಿ ಯಾವಾಗಲೂ ಒಂದು ಸರಿ ರಾಜಕೀಯವಾಗಿ ಹಲವಾರು ಪ್ರಮುಖ ನಿರ್ಧಾರಗಳನ್ನು ಕೆಲವೊಂದು ಸರಿ ಈ ಫ್ಯಾಮಿಲಿ ಮೆಂಬರ್ಸನ್ನು ಕನ್ಸಲ್ಟ್ ಮಾಡಿ ತಗೊಳ್ಳುವಂಥ ಒಂದೊಂದು ಸಂದರ್ಭ ಬಂದಿರ್ತವೆ ಅಂದ್ಕೊಂಡಿದ್ದೀವಿ. ಸೊ ಯಾವಾಗಾದರೂ ಸೊ ಮಂಜುನಾಥ್ ಅವ್ರನ್ನ ಕರೆದ್ಬಿಟ್ಟು ಸೊ ಹಿಂಗೊಂದು ನಿರ್ಧಾರ ಮಾಡ್ತಾಯಿದ್ದೀವಿ ಏನು ಅಂತ ಕೇಳಿದ್ದಿದೆಯಾ?
ಇಲ್ಲ, ಇದುವರೆಗೆ ನಾನು ಆ್ಯಕ್ಚುಲಿ ಈ ರಾಜಕೀಯ ಫ್ಯಾಮಿಲಿ ಜೊತೆ ಇದ್ದರೂ ಕೂಡ ನಾನು ಯಾವಾಗಲೂ ರಾಜಕೀಯಕ್ಕೆ ನಾನು ತಲೆನೇ ಹಾಕಿಲ್ಲ.
ಹ್ಞೂ ಹ್ಞೂ
ಇನ್ಫ್ಯಾಕ್ಟು ನಾನು MD ಓದಬೇಕಾದ್ರೆ ಇಲ್ಲಿ ಕ್ರೆಸೆಂಟ್ ರೋಡಲ್ಲಿ PWD ಅವ್ರದ್ದು ಮನೆ ಇತ್ತು, PWD minister ಮನೆ.
ಹ್ಞೂ ಹ್ಞೂ ಹ್ಞೂ
ಸೊ ಆವಾಗಲೂ ಕೂಡ ನಾನು ಆಟೋದಲ್ಲೇ ಬರ್ತಾಯಿದ್ದೆ.
ಓ
ಅವರೆಲ್ಲ ಹೇಳೋರು, ಇಲ್ಲ ಕಾರಲ್ಲಿ ಡ್ರಾಪ್ ಮಾಡ್ತೀವಿ ಏನಾರು, ಇಲ್ಲ ಇಲ್ಲ ನಾನು ಆಟೋದಲ್ಲೇ ಹೋಗ್ತೀನಿ, ಕಾರ್ಗೆ ಇರಬೇಡ ಹಾಗೆ ಹೀಗೆ ಅಂತ. ಆವಾಗಲೂ ಅಷ್ಟೇ, ನಾನು MD ಓದಬೇಕಾದ್ರೆ ನಮ್ಮ ಫಾದರ್ ಎಲ್ಲ ಅದೇ ಇದು PWD minister.
ಹ್ಞೂ
So ಜನ ಬರೋರು, ತುಂಬ ಜನ ಬರೋರು. ಆಮೇಲೆ ಕೆಲವರು ಸೊ ಸುಮಾರು 10 ಗಂಟೆ ತನಕ ಮಾತಾಡ್ತಾ ಇರೋವು.
ಹ್ಞೂ
ಸೊ ಬಟ್ ಆದರೆ ನಾನು ಇದೆಲ್ಲ ಮಾತಾಡಿ ನಂತರ ಊಟ ಮಾಡಿ ನಾನು ರೂಮ್ಗೆ ಹೋದ್ಮೇಲೆ ಆಲ್ಮೋಸ್ಟ್ ಬೆಳಗಿನ ಜಾವ 3 ಗಂಟೆ ತನಕ ನಾನು ಓದ್ತಾಯಿದ್ದೆ MD ಮಾಡೋ ಸಂದರ್ಭದಲ್ಲಿ.
ಹ್ಞೂ ಹ್ಞೂ ಹ್ಞೂ
ಸೊ ಯಾವಾಗಲೂ ಕೂಡ ನಾವು ಈ ರಾಜಕೀಯ ನಿರ್ಧಾರಗಳಿಗೆ, ಇದುವರೆಗೆ ರಾಜಕೀಯ ನಿರ್ಧಾರಗಳಿಗೆ ನಾವು ಯಾವತ್ತೂ ತಲೆ ಹಾಕೇ ಇಲ್ಲ.
ಹ್ಞೂ ಹ್ಞೂ ತಲೆ ಹಾಕಿದ್ದಿಲ್ಲ.
ಇವನ್ ಅವರು ಚೀಫ್ ಮಿನಿಸ್ಟರ್ ಆಗಿದ್ದಾಗ ಸುಮಾರು 1.5 ವರ್ಷ ಚೀಫ್ ಮಿನಿಸ್ಟರ್ ಆಗಿದ್ದರು ಅನಿಸುತ್ತೆ.
ಹ್ಞೂ ಹೌದು ಹೌದು ಹೌದು.
ನಾನು ಒಂದು ದಿವಸಲೂ ವಿಧಾನಸೌಧಕ್ಕೆ ಹೋಗಿಲ್ಲ.
ಹ್ಞೂ ಹ್ಞೂ ದೇವೇಗೌಡರ ಜೊತೆಗೆ ನಿಮ್ಮ ಬಾಂಧವ್ಯ ಯಾವ ರೀತಿ?
ಬಟ್ ಅವರು ಅಂದರೆ
ಹೆಚ್ಚು ಮಾತಾಡ್ತಾರಾ? ಅಂದರೆ ಯಾವಾಗಲೂ ಕರ್ಸ್ಬಿಟ್ಟು ಇಲ್ಲ ಮಂಜುನಾಥ್?
ಅಲ್ಲ, ನಾವು ಊಟ ಇಲ್ಲ ಊಟ ಮಾಡುವಾಗೆಲ್ಲ ಮಾತಾಡ್ತೇವೆ.
ಹ್ಞೂ ಹ್ಞೂ
ಅಂದರೆ ಅವ್ರ ಜೊತೆ ಕುತ್ಕೊಂಡಾಗ ಒಳ್ಳೆ ಅನುಭವ ಆಗುತ್ತೆ.
ಹ್ಞೂ ಹ್ಞೂ
ಅಂದರೆ ಇದು ಯಾವ್ಯಾವ ರೀತಿ ಅವ್ರಿಗೆ ಅದ್ಭುತವಾದ ಜ್ಞಾಪಕ ಶಕ್ತಿ ಇದೆ.
ಹ್ಞೂ ಹ್ಞೂ
ಅವ್ರಿಗಿರ್ತಕ್ಕಂಥ ಜ್ಞಾಪಕ ಶಕ್ತಿ 1962 ಯಾವ ರೀತಿ ನಾನು ಪ್ರಾರಂಭ ಮಾಡಿದೆ, ನಾನು ನಾಮಿನೇಷನ್ನು ಹಾಕುವಾಗ ಬಲಗಡೆ ಯಾರಿದ್ರು, ಎಡಗಡೆ ಯಾರಿದ್ರು, ರಿಟರ್ನಿಂಗ್ ಆಫೀಸರ್ ಯಾರಿದ್ರು, ಬಟ್ ಅವ್ರ ಹತ್ರ ಒಂದೊಂದು ಸರಿ ನಮಗೆ ಟೈಮ್ ಸಿಕ್ಕಿದಾಗ ಯಾವಾಗಲಾದರೂ ನಾನು ತಿಂಗಳಿಗೆ ಒಂದು 2 ಸರಿನೋ 3 ಸರಿನೋ ಭೇಟಿ ಮಾಡ್ತೀನಿ ನಾನು.
ಹ್ಞೂ
ಸೊ ಆ ಟೈಮ್ ಸಿಕ್ಕಿದಾಗ ತುಂಬ ವಿಷಯವನ್ನು ಹೇಳ್ತಾರೆ ಅವರು. ಯಾವ್ಯಾವ ರೀತಿ ಪ್ರಧಾನಮಂತ್ರಿಯಾಗಿ ಯಾವ್ಯಾವ ರೀತಿ ಕೆಲಸ ಮಾಡಿದೆ ನಾನು, ಮುಖ್ಯಮಂತ್ರಿಯಾಗಿ ಯಾವ್ಯಾವ ರೀತಿ ಕೆಲಸ ಮಾಡಿದೆ, ಅದನ್ನು ಕೇಳ್ತಾಯಿದ್ರೆ ಒಂದು ಕತೆ ನೋಡಿ. ಅವ್ರು ಮಾತಾಡುವಾಗ ಸುಮಾರು ಇವನ್ನು ನಿಮ್ಮ ಇಂಟರ್ನ್ಯಾಷನಲ್ ಇಶ್ಯೂಸ್ ಆಗ್ಬೋದು, ಎಕನಾಮಿಕ್ ಇಶ್ಯೂಸ್ ಆಗ್ಬೋದು, ಅಗ್ರಿಕಲ್ಚರ್ ಇಶ್ಯೂಸ್ ಆಗ್ಬೋದು, ಅವರಿಂದ ನಾವು ಕಲಿಬೇಕಾಗಿದ್ದು ಅಂದರೆ is a voracious reader, ತುಂಬ ಓದ್ತಾರೆ. ನಾನು ಒಂದೆರಡು ಸರಿ ಫ್ಲೈಟಲ್ಲಿ ಡೆಲ್ಲಿಗೆ ಟ್ರಾವೆಲ್ ಮಾಡಿದಾಗ ಒಂದು 3-4 ಇಂಗ್ಲೀಷ್ ಮ್ಯಾಗ್ಝಿನ್ನ he was continuously reading.
ಹ್ಞೂ ಹ್ಞೂ ಹ್ಞೂ
ಅವಾಗೇನೋ there was some India China dispute ಏನೋ ನಡೀತಾ ಇತ್ತು, he ವಾಸ್ ರೀಡಿಂಗ್ ಸಮ್ ಇದು ಬುಕ್ಸ್ ಕನೆಕ್ಟೆಡ್ ವಿತ್ that.
ಹ್ಞೂ ಹ್ಞೂ ಹ್ಞೂ
ಇದು ಭಾರಿ ಇದು. ಆಮೇಲೆ ಹಾಗಾಗಿ ಅವರು ಮತ್ತು ಏನೇ ಯಾವುದಾದ್ರೂ ಒಂದು ಬಗ್ಗೆ ಹೇಳಿದರೆ ನೋಟ್ಸ್ ಬರ್ಕೊತಾರೆ.
ನೋಟ್ ಮಾಡಿ.
ಈ ನೋಟ್ಸ್ ಮಾಡಿ.
ಹೌದು, ನಾವು ಕೂಡ ನೋಡಿದ್ದೀವಿ, ಅವರು ಯಾವಾಗ ಯಾವುದೇ ಒಂದು ಪ್ರೆಸ್ ಕಾನ್ಫರೆನ್ಸ್ ಕೂಡ ಕರೆದ್ರೂ ಕೂಡ ಅವರು ಯಾವತ್ತೂ ಅವರು ಕನಿಷ್ಠ ಪಕ್ಷ ಒಂದಿಷ್ಟು ನ್ಯೂಸ್ ಪೇಪರ್ ಕಟಿಂಗ್ಸ್ಗಳನ್ನಾರ ತೊಗೊಂಡ್ಬರ್ತಾರೆ ಅವರು.
ಹೌದು.
ಇಲ್ಲ ಫಸ್ಟು ದೇವೇಗೌಡರ ಪ್ರೆಸ್ ಮೀಟ್ ಇದೆ ಅಂದ ತಕ್ಷಣ ಫಸ್ಟ್ ಬರೋದೇ ಒಂದು ದೊಡ್ಡ ಫೈಲು, ಆಮೇಲೆ ಇವರು ಪ್ರೆಸ್ ಕಾನ್ಫರೆನ್ಸ್ ಶುರು ಆಗೋದು. ಅಂದರೆ ಯಾವುದೇ ದಾಖಲೆಗಳಿಲ್ಲದೆ ಮಾಡಲ್ಲ, ಕನಿಷ್ಠ ಪಕ್ಷ ಒಂದು ಪತ್ರಿಕೆಯ ಒಂದು ಕಟಿಂಗ್ ಸರಿ ಇರ್ತೈತೆ ಅವ್ರ ಹತ್ರ.
ಆಮೇಲೆ ಅವ್ರದ್ದೊಂದು ಮಹಾ ದೊಡ್ಡ ಗುಣ ಅಂದರೆ ಇದು ಅಡ್ಮಿನಿಸ್ಟ್ರೇಷನ್ನಲ್ಲಿ ವೆರಿ ಕ್ವಿಕ್ ಡಿಸಿಷನ್ಸು.
ಹ್ಞೂ
ಆಮೇಲೆ ಫೈಲ್ ಮೇಲೆ ಅವರೇ ಬರೆಯೋಂಥದ್ದು.
ಹ್ಞೂ
ಇವನ್ ಅಧಿಕಾರಿಗಳು ಬರೆದಿದ್ದರು, ಯಾರೂ ಕೂಡ ಯಾವ ಅಧಿಕಾರಿಗಳು ಅಥವಾ ಕೇಸ್ ವರ್ಕರು ಅವ್ರನ್ನ ಮಿಸ್ಗೈಡ್ ಮಾಡೋಕ್ಕಾಗೋದೇ ಇಲ್ಲ.
ಹ್ಞೂ ಹ್ಞೂ
ಸಾಮಾನ್ಯವಾಗಿ ನ್ಯೂಸ್ ಪೇಪರ್ನ ಓದಂಥದ್ದು. ಒಂದು ಸರಿ ನಾನು ಯಾವುದೋ ಕಾನ್ಫರೆನ್ಸ್ ಇತ್ತು, ಆ ಸಂದರ್ಭದಲ್ಲಿ ಡೆಲ್ಲಿಗೆ ಹೋಗಿದ್ದೆ. He was sitting prime minister.
ಹ್ಞೂ ಹ್ಞೂ ಹ್ಞೂ
ನಾವು ಬೇಗ ಹೋಗಬೇಕಾಗಿತ್ತು ಕಾನ್ಫರೆನ್ಸ್ಗೆ. ಅದಕ್ಕೆ 4 ಗಂಟೆ ನಿದ್ರೆನೂ ಬಂದಿರಲಿಲ್ಲ, 4 ಗಂಟೆಗೆ ಎಚ್ಚರ ಆಯಿತು.
ಹ್ಞೂ ಹ್ಞೂ
ಅದು ನೋಡಿದರೆ ಇವ್ರು 4 ಗಂಟೆಗೆ ಫೈಲು ನೋಡ್ತಾ ಇದ್ದಾರೆ.
ಹ್ಞೂ ಹ್ಞೂ
As a prime minister he was going through the files. ಆಮೇಲೆ ಸೆಕ್ರೆಟ್ರೀಸ್ಗೆಲ್ಲ ಹೇಳಿದ್ರಂತೆ, ಅಯ್ಯೋ ನನಗೇನೋ ಇದು ಹಚ್ಕೊಂಡಿದ್ದೀನಿ, ನೀವೆಲ್ಲ 8 ಗಂಟೆಗೆ ಬನ್ನಿ, ನಾನು ಮಾತ್ರ ಫೈಲ್ ನೋಡ್ತೀನಿ ಹಾಗೆ ಹೀಗೆ ಅಂತ.
ಓ ಹ್ಞೂ
ಸೊ ಆಗಲೇ ಒಂದು ಹೀಗೆ ಕೂತಿದ್ದಾಗ ಮಾತಾಡ್ತಾ ಮಾತಾಡ್ತಾನೆ ಅವ್ರು ಏನೇನು ಮಾಡಿದ್ದಾರೆ, ಯಾವ್ಯಾವ ಸಂದರ್ಭದಲ್ಲಿ ಏನು ತೀರ್ಮಾನ ತೆಗೆದುಕೊಂಡಿದ್ದಾರೆ ನೋಡಿ.
ಹ್ಞೂ
ಡೆಲ್ಲಿ ಮೆಟ್ರೋನ ಫೈನಾನ್ಷಿಯಲ್ ಕ್ಲೋಷರ್ ಮಾಡಿ ಅದನ್ನು ಸ್ಟಾರ್ಟ್ ಮಾಡಿದ್ದು ಇವರೇ.
ಹ್ಞೂ ಹೌದು ಹೌದು ಹೌದು
ಸುಮಾರು ಜನಕ್ಕೆ ಗೊತ್ತಿಲ್ಲ ಡೆಲ್ಲಿ ಮೆಟ್ರೋನ ದೇವೇಗೌಡರ ಕ್ಯಾಬಿನೆಟ್ಟು ಕ್ಲಿಯರ್ ಮಾಡಿದ್ದು ಅಂತ ಗೊತ್ತೇ ಇಲ್ಲ. ಅಥವಾ ನರ್ಮದಾ ವಾಟರ್ ಡಿಸ್ಪ್ಯೂಟ್ನ ಅದ್ರ ಬಗ್ಗೆ ನನಗೂ ಅದ್ರ ಬಗ್ಗೆ ಎಲ್ಲ ಆಸಕ್ತಿ ಪರ್ಟಿಕ್ಯುಲರ್.
ಹೌದು. ಈಗ ನಾರ್ತ್ ಈಸ್ಟ್ ಬಗ್ಗೆನೂ ತುಂಬ ಒಳ್ಳೆ ಕೆಲವೊಂದು ಡಿಸಿಷನ್ಗಳನ್ನ ತೊಗೊಂಡ್ರು ಅವ್ರ ಕಾಲದಲ್ಲಿ.
ಹೌದು, ಆ ಕಾಲಕ್ಕೆ 12,000 ಕೋಟಿ ಅವರು ಅನುದಾನ ಕೊಟ್ಟು, ಆಮೇಲೆ 6 ಸ್ಟೇಟ್ಸು ಅಥವಾ 7 ಸ್ಟೇಟ್ಸು ಅನಿಸುತ್ತೆ, 7 ಸ್ಟೇಟಲ್ಲಿ ಪ್ರತಿ ಒಂದು ಸ್ಟೇಟಲ್ಲೂ ಒಂದು ದಿವಸ ತಂಗಿದ್ದಾರೆ.
ಹೌದು ಹೌದು. ಸಪ್ತ 7. ಹೌದು ಹೌದು ಹೌದು. ಇವರು ವಿಸಿಟ್ ಕೂಡ ಮಾಡಿದ್ರು ಅಲ್ಲಿ.
ಆಮೇಲೆ ಬುಲೆಟ್ ಫ್ರೀ ಎಲೆಕ್ಷನ್ ನಡೆಸ್ತಾರೆ ಜಮ್ಮು ಕಾಶ್ಮೀರಲ್ಲಿ, ಬುಲೆಟ್ ಫ್ರೀ ಎಲೆಕ್ಷನ್ನು ಅದೆಲ್ಲ ಹೇಳ್ತಾ ಇರ್ತಾರೆ ಅವರು. ಆ ಟೈಮಲ್ಲಿ ನಾನು ಎಲ್ಲ ಅಂಬಾಸಿಡರ್ಸ್ನು ಇನ್ವೈಟ್ ಮಾಡಿದೆ, fair election, free and fair election ಅಂದ್ಬಿಟ್ಟು ಇನ್ವೈಟ್ ಮಾಡಿದೆ, ಹಾಗೆ ಹೀಗೆ ಅಂತ ಎಲ್ಲ ಹೇಳ್ತಾರೆ.
ಹಾಂ ಹಾಂ.
ಆಮೇಲೆ ನನಗೂ ಅಷ್ಟೇ ಅವ್ರದ್ದು ಕೆಲವೆಲ್ಲ ಡಿಸಿಷನ್ ತೊಗೊಂಡಿದ್ದಾರಲ್ಲ, ಈಗ ರಿಗಾರ್ಡಿಂಗ್ ಆಕ್ಸಿಲರೇಟೆಡ್ ಇರಿಗೇಷನ್ ಸ್ಕೀಮ್ ಅಂತ ಒಂದು ಹೊಸ ಪರಿಕಲ್ಪನೆ, ಹೊಸ ಒಂದು ಇಲಾಖೆನೇ ಒಂದು ಅಕೌಂಟ್ ಹೆಡ್ ಅಂತ ಇರುತ್ತೆ ಗೌರ್ಮೆಂಟ್ ಆಫ್ ಇಂಡಿಯಾದಲ್ಲಿ. ಫೈನಾನ್ಷಿಯಲ್ ಕೋಡಲ್ಲಿ ಹೆಡ್ ಆಫ್ ಅಕೌಂಟ್ ಅಂತ ಇರುತ್ತೆ. ಆಕ್ಸಿಲರೇಟೆಡ್ ಇರಿಗೇಷನ್ ಸ್ಕೀಮ್ ಅಂದರೆ ಏನು? ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರದ ನೀರಾವರಿ ಯೋಜನೆಗಳಿಗೆ ಅನುದಾನ ಕೊಡುವಂಥದ್ದು ಮೇಜರ್ ಪ್ರಾಜೆಕ್ಟ್ಸ್ಗೆ, ಅದನ್ನು ಹುಟ್ಟಾಕ್ತಾರೆ ಅವರು.
ಕೊಡು. ಹೌದು.
ಅದರಿಂದ ಸುಮಾರು I was told ಸುಮಾರು 18,000 ಕೋಟಿ ಬಂದಿದೆ ಅಂತೆ, ಯಾವುದು ಆಲ್ಮಟ್ಟಿ, I mean Upper Krishna ಪ್ರಾಜೆಕ್ಟ್ಗೆ.
ರಾಜ ಇದಕ್ಕೆ. ಹೌದು ಅಲ್.
ಸೊ ಈ ರೀತಿ ಹೇಳ್ತಾ ಇರ್ತಾರೆ. ಆಮೇಲೆ ಒಂದು ಸರಿ ಹೇಳ್ತಾ ಇದ್ರು, ರಷ್ಯಾ ಡೆಪ್ಟಿ ಪ್ರೈಮ್ ಮಿನಿಸ್ಟ್ರು ಬಂದಿದ್ರಂತೆ regarding arms deal.
ಹ್ಞೂ ಹ್ಞೂ
So first class first ಅದೇನೇನೋ classes ಇತ್ತಂತೆ, ಅದಕ್ಕೆ ಒಂದು ಕ್ಲಾಸ್ ತೆಗೀರಿ ಅಂತ ಇದೆ.
ಹ್ಞೂ ಹ್ಞೂ
ಏನು ಅಂದರೆ ಇದರಲ್ಲಿ ಮಿಡ್ಲ್ ಮ್ಯಾನ್ ಇರಬಾರ್ದು, you ರಿಮೂವ್ that class ಅಂತ.
ಹ್ಞೂ
ಅವ್ರು ಅದಕ್ಕೆ ಇದೇನು ಹಿಂಗೆ ಹೇಳ್ತಾರೆ ಹಾಗೆ ಹೀಗೆ ಅಂತ ಈ ಥರ ಎಲ್ಲ ಹೇಳ್ತಾ ಇರ್ತಾರೆ. But is a voracious reader. ಆಮೇಲೆ ಯಾವಾಗಲೂ ಅಷ್ಟೇ, ಅಂದರೆ ಆ್ಯಸ್ ಎ ಪೇಷಂಟ್ ನಾನು ಸುಮಾರು ಅವ್ರನ್ನ 85ನೇ ಇಸ್ವಿಯಿಂದ ಅವ್ರನ್ನ ಬ್ಲಡ್ ಪ್ರೆಷರು, ಡಯಾಬಿಟೀಸು ಇದಕ್ಕೆಲ್ಲನೂ ಭಾರಿ ಇದು ಮಾತ್ರೆಗಳು ತೆಗೆದುಕೊಳ್ಳೋದ್ರ ಬಗ್ಗೆ ಭಾಳ ಶಿಸ್ತು ಇದೆ ಅವ್ರಿಗೆ.
ಹ್ಞೂ ಹ್ಞೂ ಹ್ಞೂ.
ಆಮೇಲೆ ಒಂದು ಕಾಯಿಲೆ ಬಗ್ಗೆ ಅವರೇ ಸ್ಟಡಿ ಮಾಡ್ತಾರೆ. ಸೊ ಎಷ್ಟೋ ಸರಿ ಡಾಕ್ಟ್ರುಗಳಿಗೆ ಅವ್ರು ಕೇಳತಕ್ಕಂಥ ಪ್ರಶ್ನೆಗಳು ಡಾಕ್ಟ್ರುಗಳು ಕೂಡ ಸ್ವಲ್ಪ ಎಷ್ಟೋ ಸರಿ ಹಿಂದೆ ಮುಂದೆ ನೋಡಾಗಿ ಇರುತ್ತೆ. ಸೊ ಅಷ್ಟೊಂದು.